ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಆಮೇಲೆ ಈಗ ತಮಗೆ ಅಗದಿ ಪ್ರಮುಖವಾಗಿ ಈಗ ನಡೀತಾರಂತಂದ್ರೆ ಅನರ್ಹ ಕಾರ್ಡನ್ನ ರದ್ದು ಮಾಡ್ತು ಸರ್ಕಾರ ಮಾಡ್ತಾ ಇದ್ದಾರೆ. ಅನರ್ಹ ಕಾರ್ಡು ಅಂತಂದ್ರೆ ಮಾಡಿ ಸರ್ಕಾರ ಮಾಡೋದಕ್ಕೆ ನಮ್ಗೆ ಸ್ವಾಗತ ಇದೆ. ಆದ್ರೆ ಅವ್ರು ಏನು ರದ್ದಾಗ್ತಾವಲ್ಲ ಅವರು ಅನರ್ಹ ಆಗಿರ್ಬೇಕು. ಅರ್ಹರನ್ನು ಅವ್ರನ್ನ ಅನರ್ಹ ಮಾಡಿ ಅವ್ರನ್ನ ರದ್ದು ಮಾಡಿ ಬಡವ್ರನ್ನ ಗೋಳ್ ಮಾಡ್ಕೊಂಡು ಅವ್ರನ್ನೆಲ್ಲ ಕಳಿಸಿ ಪಡಿತರ ಅಧಿಕಾರರು ಅವ್ರನ್ನೆಲ್ಲ ಕಳಿಸ್ಬೇಕಾದ್ರೆ ಅವ್ರ ಪರಿಸ್ಥಿತಿಗಳು ನಮಗೂ ಒಂದು ನಮೂನಿ ಏನೋ ಅನಿಸ್ತದೆ. ಆದ್ರೆ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ ಸರ್ಕಾರ.
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿಯ ಸರ್ಕ್ಯೂಟ್ ಹೌಸ್ನಲ್ಲಿ ಇಂದು ವಿಜಯನಗರ ಜಿಲ್ಲಾ ಸರ್ಕಾರಿ ಪಡಿತರ ವಿತರಕರ ಸಭೆ ಏರ್ಪಟ್ಟಿತು. ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ಬೆಂಗಳೂರು ಮತ್ತು ಹುಬ್ಬಳ್ಳಿಯ ಆಧಾರದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಾ ಡಿ ನಾಯ್ಕ್ ಅವರು ಮಾತನಾಡಿದರು.
ಡಿ ಎಂ ಹಾಲ್ಸ್ವಾಮಿ ಅಂತೇಳಿ
ಸುಮಾರು ನಲವತ್ತು ವರ್ಷಗಳಿಂದ ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸ್ತಾ ಬಂದಿದ್ದೇವೆ. ರಾಜ್ಯದಲ್ಲಿ ಪ್ರಸ್ತುತ ಸುಮಾರು ಎರಡು ಸಾವಿರದ ನಾನ್ನೂರ ಅರವತ್ನಾಲ್ಕು ಪಡಿತರ ವಿತರಕರು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಬಂದಿರ್ತೇವೆ. ಸರ್ಕಾರದ ಯೋಜನೆಗಳನ್ನು ಅಧಿಕಾರಿಗಳ ಆದೇಶದ ಮೇರೆಗೆ ಪಡಿತರ ವಿತರಕರು ಯಶಸ್ವಿಗೆ ಕೆಲಸ ಕೆಲಸ ನಿರ್ವಹಿಸಿ ಯೋಜನೆಗೆ ಕಾರಣೀಭೂತರಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಅದಾದ ನಂತರ ಮುಖ್ಯಮಂತ್ರಿಯವರು ಕಳೆದ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಅರಮನೆ ಮೈದಾನದಲ್ಲಿ ನಡೆದ ಸಮಾವೇಶದಲ್ಲಿ ನಮಗೆ ಕಮಿಷನ್ ರೂಪದಲ್ಲಿ ನೂರ ಇಪ್ಪತ್ನಾಲ್ಕು ರೂಪಾಯಿಯಿಂದ ನೂರ ಐವತ್ತು ರೂಪಾಯಿಗೆ ಏರಿಕೆ ಮಾಡೋದು ಸಂತೋಷದ ವಿಷಯವಾಗಿದೆ. ಆದರೂ ಕೂಡ ರಾಜ್ಯದಲ್ಲಿ ಪಡಿತರ ವಿತರಕರು ಸುಮಾರು ವರ್ಷಗಳಿಂದ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಅನೇಕ ಅಂಗಡಿಗಳಲ್ಲಿ ಅನೇಕ ಧೂಳು ಸೇವನೆ ಮಾಡಿ ಅವರ ಅನಾರೋಗ್ಯಕ್ಕೆ ಈಡಾಗ್ತಾ ಇದ್ದಾರೆ. ಅದರಿಂದ ನಮಗೆ ಆರೋಗ್ಯ ವಿಮಾ ಅಥವಾ ಭದ್ರತೆ ಇರುವುದಿಲ್ಲ. ಇದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಗಂಭೀರವಾಗಿ ಪರಿಶೀಲಿಸಬೇಕು ಅಂತ ಹೇಳಿದರು. ಮತ್ತು ಸಂಘದ ಪ್ರಧಾನ ಕಾರ್ಯದರ್ಶಿ ಎಂ ಕೆ ರಾಮಚಂದ್ರಪ್ಪರವರು ಮಾತನಾಡಿ, ಪಡಿತರ ವಿತರಕರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಷಮಿಶ್ ಕಮಿಷನ್ ಹಣವನ್ನು ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ಆಗ್ರಹಿಸಿದರು. ಎರಡು ಸಾವಿರದ ಹದಿನಾರರ ಕಂಟ್ರೋಲ್ ಆರ್ಡರ್ನ ಸರಳೀಕರಣಗೊಳಿಸಿ ಪಡಿತರ ವಿತರಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕ್ಯಾಬಿನೆಟ್ನಲ್ಲಿ ತಿದ್ದುಪಡಿ ಮಾಡಿಕೊಡಬೇಕು ಮತ್ತು ಯಾರಾದರೂ ಅಂಥ ವಿತರಕರು ದೈವಾಧೀನರಾದಾಗ ಮರಣ ಹೊಂದಿದ ಸಂದರ್ಭದಲ್ಲಿ ಯಾವುದೇ ನಿರ್ಬಂಧಗಳನ್ನು ಹಾಕದೆ ಅವರಿಗೆ ಅನುಕಂಪದ ಆಧಾರದ ಮೇಲೆ ಅವರ ಮನೆಯವರಿಗೆ ಅಂಗಡಿಯನ್ನು ಮಂಜೂರು ಮಾಡಿಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಅವರು ಸಲ್ಲಿಸಿದರು.
ಪಡಿತರ ಚೀಟಿದಾರರಿಗೆ ಡಿ ಬಿ ಟಿ ಬದಲಾಗಿ ಇತರೆ ಪದಾರ್ಥಗಳನ್ನು ನೀಡಬೇಕು ಅನ್ನುವಂಥ ಬೇಡಿಕೆಯನ್ನು ಅವರು ಈ ವೇಳೆ ಹೇಳಿದರು. ಪಡಿತರ ವಿತರಕರಿಗೆ ಪ್ರತಿ ತಿಂಗಳು ಕಮಿಷನ್ ಬರುವಂತೆ ಆದೇಶ ಮಾಡಬೇಕು. ಇದರಿಂದ ಪಡಿತರ ವಿತರಕರು ಸಮಾಧಾನಕರವಾಗಿ ಅವರ ಯೋಜನೆಗಳನ್ನು, ಸರ್ಕಾರದ ಯೋಜನೆಗಳನ್ನು ತಲುಪಿಸಲಿಕ್ಕೆ ಅನುಕೂಲವಾಗ್ತದೆ ಅನ್ನೋಂಥ ಮಾತನ್ನು ಹೇಳ್ತಾರೆ. ಅದಾದ ನಂತರ ಆರೋಗ್ಯ ವಿಮಾ ಸರ್ಕಾರ ಭರಿಸಬೇಕು. ಆಮೇಲೆ ಕುಟುಂಬದವ್ರು ಯಾರಾದರೂ ದೈವಾಧೀನರಾದರೆ ಅವರಿಗೆ ಒಂದು ಲಕ್ಷ ರೂಪಾಯಿ ಮಾಶಾಸನ ನೀಡಬೇಕು ಅನ್ನೋಂಥ ಬೇಡಿಕೆಯನ್ನು ಅವರು ಸಲ್ಲಿಸ್ತಾರೆ. ಅದಾದ ನಂತರ ಪಡಿತರ ವಿತರಕರು ಕಳೆದ ನಾಲ್ಕು ವರ್ಷಗಳಿಂದ ಕೆಲಸ ನಿರ್ವಹಿಸಿ ಈ ಕೆ ವೈ ಸಿ ನನ್ನ ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ವಿ, ಅದರ ಹಣವನ್ನು ಅತಿ ಜರೂರಾಗಿ ಮ ಬಿಡುಗಡೆ ಮಾಡಿಕೊಡ್ಬೇಕು ಅನ್ನೋಂಥ ಮಾತನ್ನು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎ ಕೆ ರಾಮಚಂದ್ರ ಅವರು ಹೇಳಿದ್ದಾರೆ. ಆಮೇಲೆ ರಾಜ್ಯದ ಸರ್ವರ್ ಸಮಸ್ಯೆಯನ್ನು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಒಕ್ಕರಲಿಂದ ಹೇಳ್ತಾರೆ. ಬಹಳಷ್ಟು ಸರ್ವರ್ ಸಮಸ್ಯೆ ಇದೆ. ಸರ್ವರ್ ಸಮಸ್ಯೆಯಿಂದ ಪಡಿತರಿಗೆ ಪಡಿತರ ಹಂಚುವಾಗ ನಮಗೆ ಅನಾನುಕೂಲ ಆಗ್ತದೆ. ಅನಾನುಕೂಲ ಆಗುವ ಅದನ್ನು ತಪ್ಪಿಸಲಿಕ್ಕೆ ಸರ್ಕಾರ ಸರ್ವರ್ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು ಅನ್ನೋಂಥ ಭೇಟಿಯನ್ನು ಬೇಡಿಕೆಯನ್ನು ಅವ್ರು ಇಡ್ತಾರೆ. ಈ ವೇಳೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ಅದರಲ್ಲಿ ರಾಜಶೇಖರ್ ತಾಳ್ವಾರ್ ಉಪಾಧ್ಯಕ್ಷರು, ಪ್ರಕಾಶ್ ಸುಬ್ಬಣ್ಣ ಅವರು ಉಪಾಧ್ಯಕ್ಷರು, ರಾಜು ಗೊಂದಿ, ರೇಣುಕಮ್ಮ, ಆಮೇಲೆ ರಾಮಯ್ಯ, ಮಾದಪ್ಪ, ರೇವತಿ ಡೂರಿ ಅವರು ಮತ್ತು ಮತ್ತೆ ಮರಿಸ್ವಾಮಿ ಸಂಚಾಲಕರು, ಸಣ್ಣನ ಮುತ್ತಪ್ಪ, ನಾಗರಾಜ್, ಅಶೋಕ್ ಕಲ್ ಕಲ್ಲೇಶಪ್ಪ, ಬಸೆಟ್ಟಪ್ಪ, ಎಚ್ ಬಿ ಮಂಜುನಾಥ್ ತೈಲಿ ಮತ್ತು ಅನೇಕ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು. ಆಮೇಲೆ ಡಿ ಜಿ ಶಿವಾನಂದ್ ಕೋಶಾಧ್ಯಕ್ಷರು ಮತ್ತು ಹಾಲ್ಸ್ವಾಮಿ ಗೌರವಾಧ್ಯಕ್ಷರು ಈ ವೇಳೆ ಉಪಾಧ್ಯಕ್ಷರಿದ್ದಿದ್ದು ಕಂಡುಬಂತು.
ಆದ್ರೆ ಅದನ್ನು ಮಾಡೋದಿಲ್ಲ, ಅವರೆಲ್ಲರೂ ದಾಟ್ಕೊಂಡು ಹೋಗ್ತಾರೆ. ಯಾರು ಬಡವರು ಇರ್ತಾರೆ, ಅವ್ರಿಗೆ ಜ್ಞಾನ ಇರೋದಿಲ್ಲ, ಅವರು ಬಿ ಪಿ ಎಲ್ ಅಲ್ಲಿ ಆಹಾರ ಇದ್ದಂತವ್ರು ಅವರೇ ಹೊರಗೆ ಬೀಳ್ತಿದಾರೆ. ಈಗ ಈಗಿನ ಪರಿಸ್ಥಿತಿಯಲ್ಲಿ ದಯಮಾಡಿ ಅದಿದೆ. ಈ ನಮ್ಮ ಸಂಘ ರಾಜ್ಯ ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘ, ಇದನ್ನ ನಾವು ವಿರೋಧ ಮಾಡ್ತೇವೆ. ಯಾಕಂದ್ರೆ ಇದು ಯಾರು ಅನರ್ಹದಾರೆ ಅವ್ರನ್ನ ಗುರುತು ಮಾಡಿ ಅನರ್ಹನ ಅನರ್ಹ ಮಾಡಬೇಕು, ಅರ್ಹನ ಅರ್ಹ ಮಾಡಬೇಕು.
ಯಾವುದೇ ಸಂದರ್ಭದಲ್ಲಿ ಮರಣ ಹೊಂದಿದರೆ ಅವರ ಮನೆಯವರಿಗೆ ಅನುಕಂಪದ ಆಧಾರದ ಮೇಲೆ ಕೊಡಬೇಕು ಅಂತ ಒಂದು ಆದೇಶ ಇತ್ತು. ನೈನ್ಟೀನ್ ನೈನ್ಟಿ ಟೂ ಆಕ್ಟ್ ಇದು. ಈಗ ಎರಡ್ ಸಾವಿರದ ಹದಿನಾರರ ಕಂಟ್ರೋಲ್ ಆರ್ಡರ್ ಚೇಂಜ್ ಆಯಿತು. Two thousand sixteen control order ಏನು ಮಾಡಿಫಿಕೇಶನ್ ಮಾಡಿದ್ದಾರೆ ಅಂದ್ರೆ, ಯಾವುದೇ ವಿತರಕ ಅರವತ್ತೈದು ವರ್ಷ ಮೇಲ್ಪಟ್ಟ ದೈವಾಧೀನರಾದ್ರೆ ಅವರಿಗೆ ಯಾವುದೇ ರೀತಿ ಅನುಕಂಪದಲ್ಲಿ ಕೊಡಬಾರದು. ಒಂದು ಅಕಸ್ಮಾತ್ ನಮಗೆ ಒಂದು ಅವಕಾಶ ಇದೆ, ಹೈಕೋರ್ಟ್ ಅಲ್ಲಿ ನಾವು ಅಪೀಲ್ ಹೋಗಿ ಹೈಕೋರ್ಟ್ ಅಲ್ಲಿ ನಾವು ಆದೇಶ ಮಾಡಿಸ್ಕೊಂಡು ಬಂದ್ರೆ ಅದರಿಂದ ನಾವು ಮತ್ತೆ ಆಯುಕ್ತರವರ ಒಂದು ಪರ್ಮಿಷನ್ ಮೇಲೆ ನಮಗೆ ಕಂಡೀಷನ್ ಮೇಲೆ, ಅಂದ್ರೆ ಮೊದಲು ಮೂರು ವರ್ಷ ಅಂದ್ರು, ಮತ್ತೆ ನಮ್ಮ ಹೋರಾಟದ ಫಲವಾಗಿ ಐದು ವರ್ಷ ಆಯ್ತು, ಆದ್ರೆ ಈಗ ಹತ್ತು ವರ್ಷ ಮಾಡಿದ್ದಾರೆ. ಅಂದ್ರೆ ಫಸ್ಟ್ ಪ್ರೊಬೇಷನರಿ ಪೀರಿಯಡ್ ಇರ್ತಾರೆ ನಮಗೂನು, ಹತ್ತು ವರ್ಷ ನಿಮ್ಗೆ ಕೊಡ್ತೀವಿ, ಅದ್ರೊಳಗಡೆ ಯಾವುದೇ ದೂರಿಲ್ಲ ಅಂದ್ರೆ ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂದ್ರೆ ನಿಮ್ಗೆ ಡ್ರಾಪ್ ಮಾಡ್ತೀವಿ ಅನ್ನೋದು. ಅದಕ್ಕೆ ನಮ್ಮ ಒತ್ತಾಯ ಏನಂದ್ರೆ, ಈಗಾಗಲೇ ನಾವು ಸಚಿವರ ಹತ್ರ ನಾವು ಸವಿಸ್ತಾರವಾಗಿ ಬೆಳಗಾಂ ಅಧಿವೇಶನದಲ್ಲಿ ಕಳೆದ ಅಧಿವೇಶನದ ಒಂದು ಸಭೆ ಕರೆದಾಗ ನಾವು ಸವಿಸ್ತಾರವಾಗಿ ನಾವು ಇದು ಮಾಡಿದ್ವಿ. ನೈನ್ಟೀನ್ ನೈನ್ಟಿ ಟೂ ಆಕ್ಟ್ ಅನ್ನ ಯಥಾವತ್ತಾಗಿ ಜಾರಿ ಮಾಡಿ ಅದನ್ನು ತಿದ್ದುಪಡಿ ಮಾಡಬೇಕು. ತಿದ್ದುಪಡಿ ಮಾಡ್ಬೇಕಂದ್ರೆ ಬರೀ ಸಚಿವರು ಮಾಡಿದ್ರೆ ಆಗೋದಿಲ್ಲ, ಅದು ಅಧಿವೇಶನದಲ್ಲಿ ಪಾಸ್ ಆಗ್ಬೇಕು.
ಹೋಗಿ ಕರೋನಾ ಬಂದು ಓಣಿಗಳಿಗೆಲ್ಲ ಟ್ರ್ಯಾಕ್ಟರ್ ತಗೊಂಡೋಗಿ ಮನೆ ಹಂಚುತ್ತಿದ್ದ. ಅಕ್ಕಿ ಗೋಧಿ ತಗೊಂಡೆಲ್ಲ ನಿಮ್ಗೆಲ್ಲ ಕೊಡ್ತಿದ್ದ. ಅವಾಗ ಹತ್ತತ್ತು ಕೆಜಿ ಅಕ್ಕಿ ಎಲ್ಲ ತಗೊಂಡು ಮನೆ ಮನೆ ಟ್ರ್ಯಾಕ್ಟರ್ಗಳು ಅಲ್ಲೇ ತೂಕ ಮಾಡಲ್ಲೇ ಕೊಡ್ತಿದ್ದ. ಅವನಿಗೆ ಕಾಯಿಲೆ ಬಂದ್ಬಿಡ್ತು corona. Ninety nine nine percent corona ಬಂದ್ಬಿಡ್ತು ಅವನಿಗೆ. ಬಂದು ತೊಡೆ ಮೇಲೆ ಐ ಮಂದ್ ಪಾಯ ಮರಾಠಿಯಲ್ಲಿ ನಾವು ಐ ನನ್ನ ತೊಡೆ ಮೇಲೆ ಐ ನನ್ಗೇನೋ ಆಗ್ತೈತಿ. ಬಸವ ಬಸವ ರೆಸಾರ್ಟ್ ಐತಿ ನಮ್ಮ ಯತ್ನಾಳ್ ಗೌಡ್ರದು, ಅಲ್ಲೋಗ ನಾವು ಲಾಡ್ಜಿನಲ್ಲಿ ಬಿಡೋಣ, ಮನೆ ಬಿಟ್ಬಿಡೋಣ ಅಂದ. ಯಾಕೋ ಅಂದೆ, ನನಗೆ ಏನೇನೋ ಆಗ್ತೈತಿ, ನಾನು ಸಾಯ್ತೀನಿ ಅಂದ. ತೊಡೆ ಮೇಲೆ ಬಂದು ಮಲ್ಗೋನು. ಮಲ್ಗಪ್ಪ ಅಂದ ಮಗು ತಟ್ಕೊಂಡು ತಡ್ತಿದ್ದೆ. ಅವಾಗ ಏನಾಗ್ಬಿಡ್ತು ಅವನಿಗೆ, ಅವನಿಗೆ ಆಗ್ತಾ ಇದ್ದ. ನಮ್ಮ ಪಕ್ಕದಲ್ಲಿ ಒಬ್ರು ಗೌರ್ಮೆಂಟ್ ಹಾಸ್ಪಿಟಲ್ ಮೇಡಮ್ ಇದ್ರು, ರಜಪೂತ್ ಮೇಡಮ್ ಅಂದ್, ಮೇಡಮ್ ಏನೋ ಆಗಿದೆ ನೋಡ್ರಿ ಹಿಂಗೆ ಹಿಂಗೆ ಮಾಡಿ ಸಡನ್ಲಿ ಇವ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಈಗ ಈಗಿಂದ ಈಗ ಅಡ್ಮಿಟ್ ಮಾಡಿದ್ರೆ ಅವ್ನು ಉಳಿತಾನಿಲ್ಲ ಅಂದ್ರೆ ಉಳಿಯಲ್ಲ ಅಂದ್ರು. ನಾನು ಏನು ಮಾಡ್ಬೇಕು? ಗಂಡ ಸತ್ತಕ್ಕೆ ನಾನು ಇಪ್ಪತ್ತೈದು ವರ್ಷ, ಗಂಡ ಸತ್ತು ಇಪ್ಪತ್ತಾರು ವರ್ಷ ನನಗೆ, ನಾನು ಏನು ಮಾಡಬೇಕು? ನಾನು ವಿದ್ಯಾವಂತೆ ಅಲ್ಲ. ಜನರಲ್ ಆದ್ರೆ ಇಡೀ ದುನಿಯಾ ಸುತ್ತು ಬರ್ತೀನಿ, ಆದ್ರೆ ವಿದ್ಯಾವಂತೆ ಅಲ್ಲ. ಆವಾಗ ಇವ್ರಿಗೆ ರಾತೋರಾತ್ರಿ ತಗೊಂಡೋಗಿ ಅಡ್ಮಿಟ್ ಮಾಡಿ I C ಒಳಗಡೆ ಹಾಕಿದ್ವಿ.
ಸ್ಥಳೀಯ ರಾಜಕಾರಣಿಗಳು ಏನ್ ಮಾಡ್ತಾರ, ಅಂಗಡಿ ಅವನು ಹೊಡೆದು ಅವನ ಕಾರ್ಯಕರ್ತಗಲೆ ಅಲ್ಲಿ ಬೆಂಕಿ ಹಚ್ಚಿ ಬಿಡೋದು, ಹಿಂಗಾಗತೈತಿ. ಅದಕ್ಕ ನ್ಯಾಯಬೆಲೆ ಅಂಗಡಿ ಮಾಲೀಕರು ಬದುಕಬೇಕು, ಚೀಟಿದಾರರು ನಮ್ಮದು ಒಂದು ಸೌಹಾರ್ದತೆ ಸಂಬಂಧ ಇರ್ತದೆ. ಸರ್ಕಾರದ ನಾವು ಸೇತುವೆ ಕೆಲಸ ಮಾಡ್ತಿರ್ತೇವಿ.
ಅಲ್ಲ, ಒಬ್ಬರೇ ಬದುಕಿರ್ತಾರೆ, ಇನ್ನೊಬ್ರು ಬದುಕಲಿ ಬಿಡ ಅಂತೇಳಿ ಉದ್ದೇಶ ಇರ್ಬೋದೇನೋ.
ಇನ್ನೊಬ್ಬರು ಬದುಕಲಿ, ಅದು ಅವಶ್ಯಕತೆ ಇದ್ದ ನಾವು ಏನು ಜೆನ್ಯೂನ್ ಕೇಸ್ ಇತ್ತಂದ್ರೆ ಬದುಕಲಿ, ಬಟ್ ಊರಾಗ ಪ್ರತಿಸ್ಪರ್ಧೆ ಮಾಡಬಾರ್ದು ಅಂತ ತೊಂಬುದಿಲ್ಲ.
ಅಲ್ಲ ಅಲ್ಲ, ಒಬ್ರದ್ದು ಇಬ್ರದ್ದು ಹೊಟ್ಟೆ ತುಂಬಲ್ಲ ಅಂತ.
ಈಗ ಒಂದ್ ರೊಟ್ಟಿ ತಿನ್ನೋದು ಈಗ ಏನಾಗೈತಿ, ಬಹಳಷ್ಟು ಬೆಳಗಾಂ.
ತಿಂಗಳದು ನಮಗೆ ಕಮಿಷನ್ ಬಂದಿಲ್ಲ. ಅದನ್ನ ನಮ್ಮ ಕಾರ್ಯ ನಮ್ಮ ಕೋಶಾಧ್ಯಕ್ಷರು ಅದನ್ನ ವೆಬ್ಸೈಟ್ನಾಗ ಎಲ್ಲ ತೆಗ್ಸಿದಾರೆ. ಈಗ ತೆಗ್ಸಿ ಯಾವ ತಿಂಗಳು ಬಂದತಿ, ಯಾವ್ಯಾವ ತಿಂಗಳು ಬಂದಿಲ್ಲ ಅಂತಕ್ಕಂಥ ವಿಚಾರವನ್ನ ಅವರು ಈಗ ಗಮನಿಸಿದಾರೆ. ನಾವು ಮೊನ್ನೆ ಆಹಾರ ಸಚಿವರಾಗಿದ್ದ ಮುನಿಯಪ್ಪರ ಹತ್ರ ಹೋಗಿದ್ವಿ. ಕಮಿಷನರು, ಫುಡ್ ಸೆಕ್ರೆಟರಿ ಎಲ್ಲರೂ, ನಮ್ಮ ರಾಜ್ಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಲ್ಲ ಸೇರಿ ಸುಮಾರು ಐವತ್ತು ಜನ ಮಿನಿಸ್ಟರ್ ಹತ್ರ ಹೋಗಿದ್ವಿ. ನಾವು ನೋಡೋಣ ಮಾಡೋಣ.
ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನಮಗೆ ನಿಮ್ಗೆ ಅಂಗಡಿ ಬೇಡ ಬಿಟ್ಟು ಹೋಗ್ರಪ್ಪ ಅಂತಾರ. ಬಿಟ್ಟು ಹೋಗಕ್ ನೋಡಿದ್ರೆ ಹಳ್ಳಿಗಳಾಗ ಜನ ಏನೋ ಮಾಡ್ಕೊಂಡನಪ್ಪ, ಅದಕ್ಕೆ ಬಿಟ್ಟು ಹೋಗ್ಯಾನ ಅಂತ ತಪ್ಪು ತಿಳ್ಕೊಂತಾರ ಅಂತ ಅವ್ರಿಗೆ ಹೆದ್ರಿಕೊಂಡ್ ಅಂಗಡಿ ಮಾಡ್ಬೇಕಾದ ಪರಿಸ್ಥಿತಿ ನಮಗೆ ಬಂದೈತೆ. ಸೊ ಈ ನಿಟ್ಟಿನಲ್ಲಿ ಈಗ ನಾವು ಈಗ ನಮ್ಮೆಲ್ಲ
ಕ್ಯಾನ್ಸರ್ ಐತಿ. ಈಗ ಅದು ಕಾರ್ಡ್ ಅಂತಂದ್ರ ಫ್ರೀ ಕಾಲ ಇದು ಆಕತ್ರಿ, ಫ್ರೀ ಆಕತ್ತೆ ಆಸ್ಪತ್ರೆ. ಈಗ ಅದ್ರ ಬಗ್ಗೆ ನಾವು ಕಮಿಷನರ್ಗೆ ಎಲ್ಲರಿಗೂ ಮನವಿ ಪತ್ರ ಕೊಟ್ಟವೆ, ಇವತ್ತಿಗೂ ಅವ್ರು ಇದು ಮಾಡ್ತಲ್ಲ. ಈಗ ಆಸ್ಪತ್ರೆ ದುಡ್ಡು ಕಟ್ಟಿದ್ರ ಈಗ ಹತ್ತು ಲಕ್ಷ ಕಟ್ಟಬೇಕಾಕತ್. ಅವರು ಬಡವರು ಪಾಪ, ಬಹಳ ಬಡವರು, ಬಹಳ ಪ್ರಯತ್ನ ಮಾಡ್ತಾ ಇದಾವೆ. ಆಯಮ್ ಈಗ ಫ್ರೀ ಕಾರ್ಡ್ ಅಂತಂದ್ರ ಕಾರ್ಡ್ ರೇಷನ್ ಕಾರ್ಡ್ ಅಂತಂದ್ರ ಮೊನ್ನೆ ರದ್ದು ಮಾಡ್ಯಾರ. ಈಗ ಕಾರ್ಡ್ ಅಂತಂದ್ರ ಫ್ರೀ ಆಗ್ಬಿಡ್ತದೆ. ಅದನ್ನ ದಯ ದಯಮಾಡಿ ಅದು ಒಂದು ಏನಾರು ಮಾಡಿ ಅದು ಒಂದು.
ನಾನು
ಶಿವಾನ್ ಸರ್ ಒಳ್ಳೆ
ಸರ್,
ನಾವು ಸುಮಾರು ಎರಡು ವರ್ಷ ವಿಜಯನಗರ ಜಿಲ್ಲೆ ಆಗಿ ಎರಡು ವರ್ಷ ಆಯಿತು.
ಅಧ್ಯಕ್ಷರು.
ಇವರು ರಿಟೈರ್ಡ್ ಎಂಪ್ಲಾಯ ಸರ್?
ನಾವು ಜಿಲ್ಲೆಯ ಸಂಘಟನೆ ಮಾಡಬೇಕಾದ್ರೆ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ನಾವು ಜಾಯ್ನ್ ಆದೀವಿ. ವಿಜಯನಗರ ಜಿಲ್ಲೆನ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಹೊಸಪೇಟೆಯಲ್ಲಿ ಅನ್ಕೊಂಡಿದ್ವಿ. ಹಂಪಿಯಲ್ಲಿ ಮಾಡಿ ಮಾಡೋದಂತ ರಾಮ್ ನಮ್ಮ ರಾಮಚಂದ್ರಪ್ಪ ಸರ್ ಅವರ ಒಂದು ಆಸೆ ಅದೆಲ್ಲ ಇತ್ತು. ನಮಗೆ ಅನಿವಾರ್ಯವಾಗಿ ಮಧ್ಯೆ ಆಗುತ್ತೆ ಇದು. ಹಗರಿಬೊಮ್ಮನಹಳ್ಳಿ ಎಲ್ಲರಿಗೂ ಒಂದು ಆ, ಬರ್ಲಿಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ಒಂದು ವ್ಯವಸ್ಥೆ ಮಾಡಿ ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಕೃಷ್ಣನಾಯಕ್ ಸರು ಮತ್ತು ರಾಮಚಂದ್ರ ಸರು, ಶಿವಾನಂದಪ್ಪರು, ರಾಜಶೇಖರ್ ತಾಲೂಕರು, ಮೇಡಮ್ ಅವರು ಎಲ್ರಿಗೂ ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸಿದ್ದಕ್ಕೆ ನಮಗೆ ಧನ್ಯವಾದಗಳು ಹೇಳ್ತಾರೆ ಇದುವರೆಗೂ.